ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ನಡೆದ ಹಿಂಸಾಚಾರದ ಸಂದರ್ಭದಲ್ಲಿ ಹಿಂದೂಗಳ ಮೇಲೆ ಹಾಗೂ ಹಿಂದೂ ದೇವಸ್ಥಾನದ ಮೇಲೆ ಆಗಿರುವ ಹಲ್ಲೆಯನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಇಂದು ಬೆಳಗಾವಿ ನಗರ ಕನ್ನಡ ಸಾಹಿತ್ಯ ಭವನದಿಂದ ಪ್ರತಿಭಟನೆ ಆರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿಯನ್ನ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾಧ್ಯಕ್ಷ ಪ್ರಮೋದ್ ಕುಮಾರ್ ವಕ್ಕುಂದಮಠ್ ಅವರು, ಬಾಂಗ್ಲಾದೇಶದ ಹಿಂದೂಗಳ ಮನೆಗಳು, ಅಂಗಡಿಗಳು, ಕಚೇರಿಗಳು, ವಾಣಿಜ್ಯ ಸಂಸ್ಥೆಗಳು, ಮಹಿಳೆಯರು ಸೇರಿದಂತೆ ಮಕ್ಕಳ ಮೇಲೆ ಹಲ್ಲೆ ನಡೆದಿದ್ದು ಖಂಡನೀಯ. ಬಾಂಗ್ಲಾದಲ್ಲಿ ಇರುವ ಅಲ್ಪಸಂಖ್ಯಾತರ ಹಿಂದೂಗಳ ರಕ್ಷಣೆಗೆ ಭಾರತ ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಮತ್ತು ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ. ಜಗತ್ತಿನಲ್ಲಿ ಇವತ್ತು ಯಾವುದೇ ಒಂದು ಬೇರೆ ರಾಷ್ಟ್ರ, ಭಾರತದಲ್ಲಿ ಯಾರಿಗೆ ಅನ್ಯಾಯ ಆಗ್ತಾ ಇದ್ದರೆ ಅಲ್ಪಸಂಖ್ಯಾತರಿಗೆ ಎಲ್ಲ ಮುಖಂಡರು ಧ್ವನಿ ಎತ್ತಿ ಮಾತಾಡ್ತಾರೆ. ಇವತ್ತಿನ ದಿನ ನಮ್ಮ ದುರ್ದೈವ ಏನಂದ್ರೆ, ನಮ್ಮ ಹಿಂದೂಗಳಿಗೆ ಮತ್ತು ಅಲ್ಲಿದ್ದಂತ ಬಾಂಗ್ಲಾದೇಶದಲ್ಲಿ ಇರುವಂತ ಎಲ್ಲ ಅಲ್ಪಸಂಖ್ಯಾತರಿಗೆ ಘೋರ ಅನ್ಯಾಯ ಆಗ್ತಾ ಇದೆ. ಅವರ ಪ್ರಾಣಗಳು ಹೋಗ್ತಾ ಇದಾವೆ, ಅವರ ಆಸ್ತಿ ನಾಶ ಆಗ್ತಾ ಇದಾವೆ. ಆದ್ರೆ ಇವತ್ತು ಯಾರೂ ಒಬ್ಬ ಮುಖಂಡ ನಮ್ಮ ದೇಶದಲ್ಲಿ ಮಾತಾಡ್ತಾ ಇಲ್ಲ. ಯಾವುದೇ ಒಂದು ಬೇರೆ ಒಂದು ದೇಶದಲ್ಲಿ ಯಾವುದೇ ಒಂದು ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆದ್ರೆ ಅಲ್ಲಿ ನಮ್ಮೆಲ್ಲ ಮುಖಂಡರು ಅವ್ರ ರಕ್ಷಣೆಗಾಗಿ ಇಲ್ಲಿ ಮುಗ್ಗಿ ಬೀಳ್ತಾರೆ. ಇವತ್ತಿನ ನಮ್ಮ ದುರ್ದೈವ ಸಂಗತಿ ಇದು ಭಾರತೀಯ ಹಿಂದೂಗಳಿಗೆ. bangladesh ಯಾವಾಗ ಮುಂಚೆ ಆದ್ರೂ ಭಾರತ ಅವಿಭಾಜ್ಯ ಅಂಗಾಗಿತ್ತು. ಇವತ್ತೂ ನಮ್ಮ ಭಾರತದ ಸಹಾಯ ಸಹಕಾರ ಬಾಂಗ್ಲಾದೇಶಕ್ಕೆ ಬಹಳ ಇದೆ. ಆದರೂ ಇವತ್ತು ನಮ್ಮಲ್ಲಿ ಅಲ್ಲಿಯ ಮುಸಲ್ಮಾನ್ ಬಾಂಧವರು ನಮ್ಮ ಹಿಂದೂಗಳ ಮೇಲೆ ಅತ್ಯಾಚಾರ ಬಹಳ ಮಾಡ್ತಿದ್ದಾರೆ. ಇವತ್ತು ನಮ್ಮ ಆಸ್ತಿಗಳಿಗೆ ಧಕ್ಕೆ ತರ್ತಾ ಇದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇವನ್ನೆಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮಧ್ಯಸ್ಥಿಕೆಯಲ್ಲಿ ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಷಯವನ್ನ ಕೊಂಡೊಯ್ದು ನಮ್ಮ ಹಿಂದೂಗಳ ರಕ್ಷಣೆಗೆ ಜಗತ್ತಿನ ಯಾವುದೇ ಒಂದು ಮೂಲೆಯಲ್ಲಿ ಹಿಂದೂಗಳಿಗೆ ಅನ್ಯಾಯ ಆದರೆ ಆ ರಕ್ಷಣೆಯನ್ನ ನಮ್ಮ ಪ್ರಧಾನಿಗಳು ವಹಿಸಿಕೊಂಡು ಅದನ್ನ ರಕ್ಷಣೆಗೆ ಅವರೆಲ್ಲ ಕ್ರಮ ಕೈಗೊಳ್ಳುವಂತಹ ಕೆಲಸ ಮಾಡ್ಬೇಕಂತೇಳಿ ನಾ ಈ ಮುಖಾಂತರ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಪ್ರಮೋದ್ ಕುಮಾರ್ ಒಕ್ಕುಂದಮಠ.
आज बांगलादेशमध्ये हिंदूंवरती होणारे अत्याचार आज आम्ही सोशल मीडियावरती पाहिले आहेत. आज bangladesh येथे हिंदू अल्पसंख्याक आहेत, तर त्या हिंदूंवरती मुसलमान एक प्रोटेस्टच्या नावाखाली बलात्कार व त्यांची घरं जाळली व हिंदूंची कत्तली केली जात आहेत. तर भारतातले जे काँग्रेसचे नेते आहेत, राहुल गांधी असेल, मल्लिकार्जुन खरगे असतील, ज्या वेळेला इस्रायलनं हमासवरती हमले केले, ते हमले थांबवावे ह्याच्यासाठी प्रतिभटना केले आणि प्रोटेस्ट किती तर केले आणि इस्रायलचा ध्वज पायाखाली घालून त्यांच्या विरोधामध्ये घोषणाबाजी केली. आज तेच आमच्या हिंदूंवरती बांगलादेशमध्ये घडत आहे. तर कुठलाही काँग्रेसचा नेता मल्लिकार्जुन खरगे असेल किंवा राहुल गांधी असेल, ह्याच्या विरोधमध्ये आतापर्यंत हिंदूंवरती अत्याचार थांबवा, बांगलादेशातील अत्याचार थांबवा, हिंदूंवरती अत्याचार करू नये असं कुठल्याही आमच्या देशातील नेत्याने म्हटलं नाही. पण विश्व हिंदू परिषद बजरंग दल या पूर्ण देशभरामध्ये हिंदूंच्या संरक्षणासाठी ह्या केंद्र सरकारला एक विनंती करत आहे की ज्या ह्याच्यामध्ये बांगलादेशमध्ये जे हिंदूंवरती अत्याचार होत आहेत, बलात्कार होत आहेत, आया बहिणींची अब्रू लुटी होत आहेत आणि त्यांची घरं जाळपोळ केले, शेती जमिनी सगळ्या कब्जा केल्या आहेत, त्या त्वरित थांबाव्या. आणि मी आमच्या विश्व हिंदू परिषद बजरंग दलच्या माध्यमातून ह्या केंद्र सरकारला विनंती करत आहे की बांगलादेशातील हिंदूंना संरक्षण द्या आणि त्या हिंदूंना आमच्या देशामध्ये घ्यायचा व्यवस्था करावी अशी विश्व हिंदू परिषद बजरंग दलच्या माध्यमातून आम्ही विनंती करत आहोत.